ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಬಾಹುಬಲಿ ಸರ್. ಇವತ್ತಿನ ಕ್ಲಾಸಲ್ಲಿ ಕೂಡ ಹಿಂದೆ ಆದಂತಹ 6 ಪಾರ್ಟ್ಗಳಲ್ಲಿ ಎಲ್ಲ ಯೂಸ್ ಆಗಿದೆ ಅಂತ ಅಂತೀರಿ. ಅದೇ ರೀತಿ ನೆಕ್ಸ್ಟ್ ಪಾರ್ಟ್ ಮಾಡ್ತಾಯಿದ್ದೀನಿ, ಪಾರ್ಟ್ 7 ಅಂತೇಳಿ. ನೆಕ್ಸ್ಟ್ ಈಗ ಯಾರ್ಯಾರು ಶಿಫ್ಟ್ ಅದಾವಲ್ಲ ಅವರು ಎಲ್ಲರೂ ಕೂಡ ವಿಡಿಯೋಗಳನ್ನು ನೋಡ್ಕೊಂಡು ಹೋಗ್ರಿ. ಅದೇ ರೀತಿ ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಈ ರೀತಿ ಶಾರ್ಟ್ಕಟ್ ಮೆಥಡ್ಗಳನ್ನು ನೋಡ್ಕೊತ ಹೋಗ್ರಿ. ಓಕೆ, ಎಸ್, ಅದೇ ರೀತಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರ್ಬೇಕಂದ್ರೆ ಬೆಲ್ ಐಕಾನ್ ಮಾಡಿರಿ. ಅದೇ ರೀತಿ ಲೈಕ್ ಮಾಡಿರಿ, ಶೇರ್ ಮಾಡ್ತಾಯಿರಿ. ಓಕೆ, ಎಸ್, ಈಗ ಫಸ್ಟ್ ಕ್ವಶನ್ ನೋಡ್ಕೊಂಡು ಲೇಟ್ ಮಾಡೋದು ಬೇಡ. ಎಸ್, ಏನದ ನೋಡಿರಿ, ಇದು part 7. Okay, yes, first question. ಎಯ ಮಾಸಿಕ ವೇತನವು ಬಿಯ ಸಂಬಳಕ್ಕಿಂತ ಶೇಕಡ 20ರಷ್ಟು ಹೆಚ್ಚು. 20ರಷ್ಟು ಹೆಚ್ಚು ಏನದು? ಶೇಕಡ 20ರಷ್ಟು ಹೆಚ್ಚು. ಬಿಯ ವೇತನವು ಸಿಯ ಸಂಬಳಕ್ಕಿಂತ ಶೇಕಡ 30ರಷ್ಟು ಆಗಿದೆ. ಈ ಮೂವರು ಒಟ್ಟು ಮಾಸಿಕ ವೇತನ ಮೂವರು 74,700. ಹಾಗಾದರೆ ಸಿಯ ಸಂಬಳ ಕೇಳ್ಯಾರ. ಇಲ್ಲಿ ಎ ಮತ್ತು ಬಿ, ಎ ಬಿ ಮತ್ತು ಸಿ ಮೂರು ಜನ ಅದ. ಮೂರು ಜನ ಇದ್ದಾಗ ಎ ಇದ್ದವ ಏನು ಕೇಳ್ಯಾರ, ಬಿ ಎ ಸಂಬಳಕ್ಕಿಂತ ಎಷ್ಟದ? 20% ಹೆಚ್ಚದ. ಅಂದ್ರೆ ಇವ್ರದ್ದು 5 ಇತ್ತಂದ್ರೆ ಇವ್ರದ್ದು 6. ಟೋಟಲ್ ಸಿಂಪ್ಲಿಫಿಕೇಷನ್ ಮಾಡಿ ಬರೆಯತ್ತೀನಿ ಅಷ್ಟೇ ಡೈರೆಕ್ಟು. ಅದೇ ರೀತಿ ಬಿ ಎ ವೇತನ ಸಿ ಎ 20% ಅಂತಂದ್ರೆ ಇವ್ರದ್ದು 10 ಇದ್ರೆ ಇವ್ರದ್ದು 3 ಆಗುತ್ತೆ. ಹೌದಾ? ಈ ರೀತಿ ಅನುಪಾತದಾಗ ಬಂತು. ಅನುಪಾತದಾಗ ಇಲ್ಲಿ ಮುಂದೆ ಖಾಲಿ ಇತ್ತಾನೆ ಹಿಂದಿನ ಸಂಖ್ಯೆ ಬರೀಬೇಕು, ಹಿಂದ್ಗಡೆ ಖಾಲಿ ಇತ್ತಾನೆ ಮುಂದಿನ ಸಂಖ್ಯೆ ಬರೀಬೇಕು. ಓಕೆ, ಈಗ ನೋಡಿ ಎಷ್ಟಾಯಿತು? 6 ಮೂರಲೆ 18, 5 ಮೂರಲೆ 15, ಅದೇ ರೀತಿ 5 ಹತ್ತಲೆ 50. ಹೌದಾ? ಇಷ್ಟಾಯಿತು. ಈಗ ಟೋಟಲ್ ಎಷ್ಟು ಆಯ್ತು ನೋಡಿದ್ದು? 83 ಆಯಿತು. ಹೌದಾ? 83 ಅಂತಂದ್ರೆ ಟೋಟಲ್ ಸಿ ಎ ಸಂಬಳ ಅಂತಂದ್ರೆ 83ಕ್ಕೆ ಟೋಟಲ್ ಮೂರು ಜನದ್ದು ಎಷ್ಟದ? 74,700 ಅದ. ಹಾಗಾದ್ರೆ ಟೋಟಲ್ 100ಕ್ಕೆ ಎಷ್ಟು ಅಂತ ಮಾಡಿದರೆ ನಮಗೆ ಯಾರು ಸಿಗುತ್ತೆ? ಸಿ ಸಿಗುತ್ತೆ ಡೈರೆಕ್ಟ್. ನೋಡಿರಿ ಏನದ, 74,700 ಡಿವೈಡೆಡ್ ಬೈ 83 ಇಂಟು 100. ಹೌದಾ? ಈಗ ಸಿಂಪ್ಲಿಫಿಕೇಷನ್ ಮಾಡಿರಿ. 8 3 ಹೊಡೆದ್ರೆ ಮೋಸ್ಟ್ಲಿ ಡೈರೆಕ್ಟ್ ಅಂತಂದ್ರೆ 80 ಅಂದ್ರೆ 3 ನಾಲ್ಕಲೆ 3 ನಾಲ್ಕಲೆ 12 ಅಂತಂದ್ರೆ 4ರಲ್ಲೇ ಹೋಯಿತು. 83 ನಾಲ್ಕಲೆ 5ರಲ್ಲೇ ನೆಕ್ಸ್ಟ್ 00 ಅಂತಂದ್ರೆ ಎಷ್ಟು ಬಂತು ರೀ? 450 ಅಂತಂದ್ರೆ 45,000 ಬಂತು ನೋಡಿರಿ. ಎಷ್ಟು ಬಂತು? 45,000. ಇದ್ಯಾರ್ದು? ಸಿಯ ವೇತನ.
ನೀವು ಇಲ್ಲಿ 100, 100ಕ್ಕಿಂತ 20%, 120, ಅವನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದ್ರಲ್ಲಿ ಇವು 6, 5 ಈ ರೀತಿ ಬರ್ತಾವೆ. ನಾ ಡೈರೆಕ್ಟ್ ಹಚ್ಕೊಂಡೆ ಅಷ್ಟೆ, ನಿಮಗೂ ಡೈರೆಕ್ಟ್ ಹಚ್ಕೊಳಕ್ಕೆ ಅಲ್ಲಿ ಗೊತ್ತಾಗಬೇಕು. ಆ ರೀತಿ ಹಚ್ಕೊಂಡ್ರೆ ಸಿಂಪ್ಲಿಫಿಕೇಷನ್ ಮಾಡೋಕ್ಕಿಂತನೂ ಜಲ್ದಿ ಮಾಡ್ಬೋದು. Okay, yes, next second question ನೋಡಿರಿ ಏನದ? ಸರೋವರದ ಉದ್ದ ಮತ್ತು ಅಗಲವು ಕ್ರಮವಾಗಿ 40 ಮೀಟರ್ ಮತ್ತು 10 ಮೀಟರ್ ಆಗಿದ್ದರೆ ಅದು 1200 ಘನ ಮೀಟರ್ ನೀರನ್ನು ಹೊಂದಿದ್ದರೆ ಅದರ ಆಳ ಎಷ್ಟು? ಎಚ್ ಹೈಟ್ ಕೇಳ್ಯಾರ ಸರೋವರದ ಅಂತಂದಾಗ ಈಗ ಟೋಟಲ್ ಎಷ್ಟದ? 1200ದ. ಡೈರೆಕ್ಟ್ ನೋಡಿರಿ, 1200 ಅದು ನೀರು ತುಂಬೈತಿ. ಹಾಗಾದ್ರೆ ಅದರದ್ದು ಉದ್ದ ಮತ್ತು ಅಗಲ ಎಷ್ಟದ? 40 ಇಂಟು 10, ಅದನ್ನು ಡಿವೈಡ್ ಮಾಡಿಬಿಡ್ರಿ, ಸಿಂಪಲ್ ಸಿಕ್ಬಿಡುತ್ತೆ. ಎಷ್ಟು ಬಂತು? 4 ಮೂರಲೆ 12 ಅಂತಂದ್ರೆ ಎಷ್ಟು ಬಂತು? 3 ಮೀಟರ್ ಅದರ ಆಳ. ಆಳ ಅಂದರು ಅಂದ್ರೆ ಹೈಟ್ ಅಂದ್ರೂ ಒಂದು. Okay, shortcut very important question ಆಗುತ್ತೆ, ಗೊತ್ತಿರಲಿ. ನೆಕ್ಸ್ಟ್ ನೋಡಿರಿ, ಥರ್ಡ್ ಕ್ವಶನ್ ಏನದ? ಒಂದು ಎಲಿವೇಟರ್ 6 ಮೀಟರ್ ಪರ್ ಮಿನಿಟ್ ವೇಗದಲ್ಲಿ ಗಣಿಯನ್ನು ಇಳಿಯುತ್ತದೆ. ಅದೇ ರೀತಿ ಎಲಿವೇಟರ್ ನೆಲಮಟ್ಟದಿಂದ 10 ಮೀಟರ್ ಎತ್ತರದಿಂದ ಇಳಿದರೆ, 10 ಮೀಟರ್ ಎತ್ತರದಿಂದ ಕೆಳಗೆ ಇಳಿತಂದ್ರೆ ಅದು ತೆಗೆದುಕೊಳ್ಳುವ ಸಮಯ ಎಷ್ಟು? ಎಷ್ಟಕ್ಕೆ? 350 ಮೀಟ್ರಿಗೆ ಇಳಿಬೇಕಂದ್ರೆ ಅದು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ ಅಂತ ಕೇಳ್ಯಾರ. ಏನು ಮಾಡಿರಿ, ಡೈರೆಕ್ಟ್ ಎಷ್ಟದ? 350 ಅದಲ್ಲ, 350 ಮೀಟರ್ ಅಂತಂದಾಗ ಈಗ 10 ಮೀಟ್ರಕ್ಕೆ 350 ಅಂತಂದ್ರೆ 350 ಪ್ಲಸ್ 10 ಅಂತಂದ್ರೆ ಎಷ್ಟಾಯ್ತು? 10 ಮೀಟರ್ದಿಂದ ಇಳಿತೈತೆ ಅದು. ಅಂದ್ರೆ ಟಾಪ್ 10, ಕೆಳಗಡೆ 350, ಟೋಟಲ್ ಎಷ್ಟಾಯಿತು? 360 ಆಯಿತು. 360 ಅಂದ್ರೆ ಪರ್ ಮಿನಿಟಿಗೆ 6 ವೇಗದಾಗ ಹೋಗತ್ತೆ, ಹೌದಾ? 6 ಮೀಟರ್ದಾಗ ಹೋಗುತ್ತೆ. 6 ಒಂದಲೇ 6, ಆರಲೆ 36, 0 ಅಂತಂದ್ರೆ 60 ನಿಮಿಷ ಬಂತು. ಇಲ್ಲಿ 60 ನಿಮಿಷ ಐತನೂ ಇಲ್ಲ ಅಂದ್ರೆ 60 ನಿಮಿಷ ಅಂದರೆ ಎಷ್ಟು? 1 ಅವರ್ ಒಳಗೆ ಅದು ಇದು 350 ಮೀಟರನ್ನು ಕವರ್ ಮಾಡುತ್ತಂತಂದಂಗೆ. ಅಂದ್ರೆ ಈಗ ನೆಲಮಟ್ಟದ 10 ಮೀಟ್ರ್ ಆಲ್ರೆಡಿ ಇಳಿದತ್ತದು. ಅದು ಟೋಟಲ್ 350ಕ್ಕಂದ್ರೆ ಟೋಟಲ್ 360 ಆಯಿತು. ಟೋಟಲ್ ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಓಕೆ, ಎಷ್ಟು ಬಂತು? 1 ಅವರ್ ಅದು ತೆಗೆದುಕೊಳ್ಳುವ ಸಮಯ. ಈ ರೀತಿ ಕ್ವಶನ್ಸು ಬರೋ ಚಾನ್ಸಸ್ ಅದಾವ, ಗೊತ್ತಿರಲಿ. ಯಾಕಂದರೆ ದಿನಗಳ ಕಳೆದಂತೆ ಕೆಲವು ಶಿಫ್ಟ್ಗಳಲ್ಲಿ ಕೆಲವೊಂದು ಕ್ವಶನ್ಗಳನ್ನು ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿರ್ತಾನೆ ಅಷ್ಟೆ. ಓಕೆ, ಬರೋ ಚಾನ್ಸಸ್ ಇರ್ತವೆ. ಎಸ್, ನೆಕ್ಸ್ಟ್ ನೋಡಿರಿ, ಫೋರ್ತ್ ಒನ್, 5, 15, 45, 135, 395, 1215 ಅಂತಂದ್ರೆ ಇಲ್ಲಿ ತಪ್ಪಾದ ಸಂಖ್ಯೆಯನ್ನು ಕಂಡುಹಿಡಿ ಅಂತಂದ್ರೆ, ತಪ್ಪಾದ ಸಂಖ್ಯೆ ಅಂತಂದಾಗ ಇಲ್ಲಿ ನೋಡ್ಕೊತ ಹೋಗ್ರಿ, 5 ಇದ್ದದ್ದು 15 ಆಗೈತೆ ಅಂದ್ರೆ ಇಂಟು 3 ಮಾಡ್ಯಾರ. ಇಲ್ಲಿ 5 ಇದ್ದದ್ದು 15 ಆಗೈತೆ ಅಂದ್ರೆ ಇಲ್ಲಿ ಇಂಟು 3 ಮಾಡ್ಯಾರ. ಅಂದರೆ ಎಲ್ಲದಕ್ಕೂ 3 3 ಮಾಡ್ಕೊತ ಹೋಗ್ಯಾರ. ಇಲ್ಲಿ 45 ಮೂರಲೆ ಇದು ಕರೆಕ್ಟ್ ಅದ. ಇಲ್ಲಿ 300 395ಕ್ಕೆ ಇಂಟು 3 ಮಾಡಿದ್ರೆ ಎಷ್ಟು ಬರುತ್ತೆ ನೋಡಿರಿ, 405 ಬರುತ್ತೆ. ಸಾರಿ, ಇಲ್ಲಿ 350, ಹಾಂ ಇಲ್ಲಿದ 135ಕ್ಕೆ ಇಂಟು 3 ಮಾಡಿದ್ರೆ ಎಷ್ಟು ಬರುತ್ತೆ? ಟೋಟಲು 300. ಈ 300 345 ಅಂತಾರೆ 405 ಆಗುತ್ತೆ. ಆದ್ರೆ ಇಲ್ಲಿ ಕೊಟ್ಟಂತಹ ಸಂಖ್ಯೆ ಏನದ ನೋಡಿರಿ, 395 ಅದ. ಅಂದ್ರೆ ತಪ್ಪಾದ ಸಂಖ್ಯೆ ಯಾವುದು? 395. ಸರಣಿ ಒಳಗೆ ತಪ್ಪಾದ ಸಂಖ್ಯೆ ಅಂತ ಕೊಟ್ಟಾಗ ಗೊತ್ತಿರಬೇಕು. ತಪ್ಪಾದ ಸಂಖ್ಯೆನೂ ಈ ಸಲ ಕೇಳೋ ಚಾನ್ಸಸ್ ಇರುತ್ತೆ, ಗೊತ್ತಿರಬೇಕು. ಅಲ್ಲಿ ಏನು ಸೀರೀಸ್ ಒಳಗಂತೂ ಏನು ಸೇಮ್ ಇರುತ್ತೆ, ಇಲ್ಲಿ ಎಲ್ಲ ಕೊಟ್ಟಿರ್ತಾನೆ, ಅಲ್ಲಿ ಬಿಟ್ಟಿರ್ತಾನೆ ಅಷ್ಟೆ. ಓಕೆ, ನೆಕ್ಸ್ಟ್ ಫಿಫ್ತ್ ಒನ್, ಎ ಮತ್ತು ಬಿ ಯ ಸರಾಸರಿ ವಯಸ್ಸು 30 ವರ್ಷಗಳು. ಎ ಮತ್ತು ಬಿ ಎಷ್ಟದ? 30 ವರ್ಷಗಳು. ಎ ಪ್ಲಸ್ ಬಿ ಅಂತಂದ್ರೆ ಎಷ್ಟದ? 30 ಅದ. ಅಂದರೆ ಎಷ್ಟು ಜನ ಅದಾರ ಇವ್ರು? ಇಬ್ಬರು ಜನ ಅದಾರ. ಇವ್ರು ಇಬ್ಬರದು 30 ಅಂತಂದ್ರೆ ಎಷ್ಟಾಯಿತು ಟೋಟಲು? 60ಆಯಿತು. ಈಗ ನೆಕ್ಸ್ಟ್ ಬಿ ಮತ್ತು ಸಿ ಯ ಸರಾಸರಿ, ಬಿ ಮತ್ತು ಸಿ ಯ ಸರಾಸರಿ ಇವರು ಇಬ್ಬರದಾರ ಇಂಟು 26, 26 ಎರಡೇ ಎಷ್ಟು? 58. ಹಾಗಾದ್ರೆ ಸಿ ಮತ್ತು ಎ ಮತ್ತು ಸಿ ಯ ನಡುವಿನ ವ್ಯತ್ಯಾಸ, ಈ ವ್ಯತ್ಯಾಸ ಅಂತಂದಾಗ ಇದರೊಳಗೆ ಇದನ್ನ ಕಳೆದ್ರೆ ಬಿ ಬಿ ಕ್ಯಾನ್ಸಲ್ ಆಯಿತು, ಎ ಮತ್ತು ಸಿ ಉಳೀತೀಗ, ಇವುಗಳ ನಡುವೆ ವ್ಯತ್ಯಾಸ, ಹೌದಾ? ನೆಕ್ಸ್ಟ್ ಇದ್ರೊಳಗೆ ಮೈನಸ್ ಮಾಡ್ಕೊಂಬಿಡ್ರಿ, ಎಷ್ಟು ಬಂತು? 2 ಬಂತಲ್ಲ, 2 ವರ್ಷ, ಸಾರಿ 2 ವರ್ಷ. 60 ಇದ್ದದ್ದು 58 ಅಂತಂದ್ರೆ ಎರಡು ಆರಲೆ 12, ಸಾರಿ ಇಲ್ಲಿ ಮಿಸ್ಟೇಕ್ ಆಗೈತೆ ನೋಡಿರಿ, 26ದು ಕರೆಕ್ಟ್ ಅದ, ಒಂದು ನಿಮಿಷ. 26 ಅಂತಂದ್ರೆ ಎಷ್ಟಾಯ್ತು? 40, 52 ಆಗುತ್ತೆ, ಹೌದಲ್ಲ? 52 ಆಗುತ್ತೆ. ಅಂದರೆ ಇಲ್ಲಿ ಕ್ಯಾನ್ಸಲ್ ಆಗಿ ಎ ಮತ್ತು ಸಿ ವ್ಯತ್ಯಾಸ ಅಂತಂದ್ರೆ ಮೈನಸ್ಸು, ಇವುಗಳ ನಡುವೆ ವ್ಯತ್ಯಾಸ ಎಷ್ಟೈತಿ? 8 ವರ್ಷ, 8 ಇಯರ್ಸ್. ಮಧ್ಯದಲ್ಲಿರುವ ವ್ಯತ್ಯಾಸ ಅಂತಂದ್ರೆ ಕಳೆದಾಗ ಉಳಿದು ಎ ಮೈನಸ್ ಬಿ ಅಷ್ಟು ಉಳಿತು, ಅವುಗಳ ನಡುವೆ ವ್ಯತ್ಯಾಸ 8 ವರ್ಷ, Option number D. Okay, next 6-1 ನೋಡ್ರಿ, ಏನದ? ಕಾರ್ಖಾನೆಯ ಕೆಲಸಗಾರರ ಒಟ್ಟು ವಾರದ ವೇತನ 1534, 1534. ಒಬ್ಬನ ಸರಾಸರಿ ವಾರದ ವೇತನ 118, ಒಬ್ಬಂದು ಕೊಟ್ಟರು. ಹಾಗಾದ್ರೆ ಕಾರ್ಖಾನೆಯಲ್ಲಿರುವ ಕಾರ್ಮಿಕರ ಸಂಖ್ಯೆ ಎಷ್ಟು ಅಂತ ಕೇಳ. ಅಂದ್ರೆ 118 ಅಂದರೆ ಎಲ್ಲರೂ ಸೇಮ್ ಬರುತ್ತೆ, ಹೌದಾ? ಅಂತಂದ್ರೆ ಈಗ 1534 ಡಿವೈಡೆಡ್ ಬೈ 118 ಮಾಡಿದ್ರೆ ಸಿಕ್ಕೇ ಬಿಡುತ್ತೆ ನಮ್ಗೆ. 8 118 ಅಂತಂದ್ರೆ 118 ಅಂದ್ರೆ ಒಂದರ್ಲೆ ಅಂದ್ರೆ ಹತ್ತರ್ಲೆ ಅಂತಂದ್ರೆ 1185, ಹತ್ತನ್ನು ಮೂರು ಅಂದ್ರೆ ಪ್ಲಸ್ 3 ಅಂತಂದ್ರೆ 13 ಬಂತು ನೋಡ್ರಿ. ಎಷ್ಟು ಬಂತು? 13. ಅಲ್ಲಿರುವಂತಹ ಒಟ್ಟು ಜನರು 13. ಸಿಂಪ್ಲಿಫಿಕೇಷನ್ ನೀವು ಎಷ್ಟು ಫಾಸ್ಟ್ ಮಾಡ್ತೀರೋ ಅಷ್ಟು ನಿಮಗೆ ಯೂಸ್ ಆಗುತ್ತೆ ಅಷ್ಟೇ. ಓಕೆ, ಇಂಪಾರ್ಟೆಂಟ್ ಆಗುತ್ತಾ, ಗೊತ್ತಿರಲಿ. Yes, next seventh one, 10 meter per ಸೆಕೆಂಡ್ಗೆ ಅನ್ನು ಕಿಲೋಮೀಟರ್ ಪರ್ ಅವರಿಗೆ ಕನ್ವರ್ಟ್ ಮಾಡೋದು. ಈ 10 ಕಿಲೋ ಏನು ಮೀಟರ್ ಪರ್ ಸೆಕೆಂಡ್ ಅದ, ಇವುಗಳನ್ನ ಕಿಲೋಮೀಟರ್ ಪರ್ ಅವರಿಗೆ ಅಂದ್ರೆ ದೊಡ್ಡದಕ್ಕೆ ಹೋಗಂತಂದ್ರೆ 18 ಡಿವೈಡೆಡ್ ಬೈ 5 ಮಾಡ್ಬೇಕು. ಐದು ಒಂದಲೇ ಐದು ಎರಡಲೆ ಅಂತಂದ್ರೆ 18 ಎರಡಲೆ 36 ಕಿಲೋಮೀಟರ್ ಪರ್ ಅವರ್. ಎಷ್ಟು? 36 kilometre per hour. ಈ ಥರ ಮಾಡ್ತೀರಿ ನೀವು. ನೆಕ್ಸ್ಟ್, ಹಾಂ, ಸಮಯ ಮತ್ತು ಕೆಲಸದ ಮೇಲೆ ಒಂದು ತೊಟ್ಟಿಯನ್ನು ಎ ಪೈಪ್ ಮೂಲಕ 6 ಗಂಟೆಗಳಲ್ಲಿ, ಬಿ ಪೈಪ್ ಮೂಲಕ 8 ಗಂಟೆಗಳಲ್ಲಿ ತುಂಬಿಸಬಹುದು. ಎರಡೂ ಕೊಳವೆಗಳನ್ನು ಏಕಕಾಲಕ್ಕೆ ತೆರೆಯಲಾಗಿದೆ. 2 ಗಂಟೆಗಳ ನಂತರ ಎ ಪೈಪನ್ನು ಮುಚ್ಚಲಾಗಿದೆ. ತೊಟ್ಟಿಯ ಉಳಿದ ಭಾಗವನ್ನು ಬಿ ಎಷ್ಟು ಗಂಟೆಗಳಲ್ಲಿ ತುಂಬುತ್ತದೆ? ಈ ರೀತಿ ಕೇಳ. ಈಗ ಎ ಮತ್ತು ಬಿ ಅಂತಂದರೆ ಓಕೆ, ಎ ಮತ್ತು ಬಿ ಎಷ್ಟದ? ಇದು 6 ಗಂಟೆ, ಇದು 8 ಗಂಟೆ. ಟೋಟಲ್ LCM ಎಷ್ಟಾಯಿತು? 24 ಆಯಿತು. ಇದ್ರದ್ದು ರೇಷಿಯೋ ಎಷ್ಟು ಬಂತು? ಎಫಿಷಿಯನ್ಸಿ 4, ಇದ್ರದ್ದು 3. ಟೋಟಲ್ ಎಷ್ಟಾಯಿತು? 7 ಆಯ್ತು. 7 ಆಯಿತು. ಈಗ 7 ಆದಮೇಲೆ ಈ ಏಳರಂಗೆ ಇಬ್ಬರು 2 ತಾಸು ಕೆಲಸ ಮಾಡ್ಯಾರ ಆಲ್ರೆಡಿ. ಎಷ್ಟು ಆಯಿತು? 14 ಕೆಲಸ ಅದು. ಟೋಟಲ್ ನಮಗೆ 24 ಕೆಲಸದೊಳಗೆ 14 ಕೆಲಸ ಹೋದರೆ ಎಷ್ಟು ಉಳೀತು? 10. ಇವನು ಯಾರು ಮಾಡ್ಬೇಕಂತ ಹೇಳ್ಯಾರ ಅವರು? ಬಿ ಮಾಡ್ಬೇಕಂತಂದ್ರೆ, ಹೌದಾ? ಇಲ್ಲಿ ಕೊಟ್ಟಾನ ಬಿ ಮಾಡ. ಬಿ ಅಂತಂದ್ರೆ ಬಿ ಎಫಿಷಿಯನ್ಸಿ ಎಷ್ಟು? 3 ಅದ ಅಂತಂದ್ರೆ 10 ಡಿವೈಡೆಡ್ ಬೈ 3. ಆಪ್ಷನ್ ಒಳಗಿಲ್ಲ ಅಂತಂದ್ರೆ ಮೇಲಿನ ಸಂಖ್ಯೆ ಯಾವಾಗಲೂ ಭಿನ್ನರಾಶಿ ದೊಡ್ಡದಿತ್ತಂದ್ರೆ ಅದನ್ನು ಪೂರ್ಣಾಂಕದಲ್ಲಿ ಬರೆದಿರ್ತಾರೆ. 3:1/3 ಅವರ್ ತೊಗೋತತಿ ಅಂತೇಳಿ. ಅಂತಂದ್ರೆ ಇಲ್ಲಿ 1 ಇಷ್ಟು ಹೋಗೈತಿ, ಇಲ್ಲಿ 3:1/3. Option number C, option number C ನೋಡಿರಿ. ಓಕೆ, ಕೊಳವೆ ಮತ್ತು ತೊಟ್ಟಿ ಅಂತಂದ್ರೆ ಕೆಲಸ ಏನು ಇದ್ರ ಮೇಲೆ ಬರುತ್ತೆ, ಟೈಮ್ ಆ್ಯಂಡ್ ವರ್ಕ್ ಅದರಲ್ಲಿನೇ ಬರುತ್ತೆ. ನೆಕ್ಸ್ಟ್, ಹಾಂ, ಮೆನ್ಸುಲೇಷನ್. ಘನಾಕೃತಿಯ ಮೂರೂ ಪಕ್ಕದ ಮುಖಗಳ ಪ್ರದೇಶಗಳು ABC ಚದರ್ ಮೀಟರ್ಗಳು. ಒಂದು ಘನಾಕೃತಿ ಅದ, ಅದರದ್ದು ಏನದ? ABC ಚದರ್ ಮೀಟರ್ಗಳು. ಪರಿಮಾಣ ವ್ಯಾಲ್ಯೂಮ್ ಎಷ್ಟು ಅಂತಂದ್ರೆ, ಈ ವ್ಯಾಲ್ಯೂಮ್ ಅಂತ ಕೇಳಿದಾಗ ಘನದ ಏನಾಗುತ್ತೆ? ರೂಟ್ ಆಫ್ ಅವು ಏನೇನು ಮೂರು ಪ್ರದೇಶಗಳ ಮುಖಗಳಿರ್ತಾವಲ್ಲ ಅವುಗಳು ಬರ್ಬಿಡ್ಬೇಕು. Root of ABC, root of ABC. Volume ಅಂತಂದಾಗ ಮೀಟರ್ ಕ್ಯೂಬ್ ಆಗುತ್ತೆ. ಆಪ್ಷನ್ ನಂಬರ್ ಸಿ ನೋಡಿರಿ. ಡೈರೆಕ್ಟ್ ನಾ ವ್ಯಾಲ್ಯೂಸ್ ಕೊಡಲ್ದಾಗ ಏನು ಅಲ್ಫಾಬೆಟ್ಸ್ ಕೊಟ್ಟಾಗ ಗೊತ್ತಿರ್ಬೇಕು, ಸ್ವಲ್ಪ ಕನ್ಫ್ಯೂಸ್ ಆಗಬೇಡ್ರಿ. Okay, yes, next.
ಎ ಆದಾಯವು ಬಿ ಆದಾಯಕ್ಕಿಂತ 20% ಹೆಚ್ಚಿದ್ದರೆ ಎ ಆದಾಯಕ್ಕಿಂತ ಬಿ ಆದಾಯವು ಎಷ್ಟು ಶೇಕಡ ಕಡಿಮೆಯಾಗಿದೆ ಅಂತಂದ್ರೆ ಎ ಮತ್ತು ಬಿ ಅಂತಂದ್ರೆ ಇಲ್ಲಿ ಎದೆಷ್ಟದ ಎದೆಷ್ಟದ ಇದು ಕೊಟ್ಟಿಲ್ಲಲ್ಲ ಅವರು. ಎ ಆದಾಯ ಹಾಂ ಕೊಟ್ಟಾರಲ್ಲ, ಬಿ ಆದಾಯಕ್ಕಿಂತ 20% ಹೆಚ್ಚು. ಇವ್ರದ್ದು 100 ಇತ್ತಂದ್ರೆ ಇವ್ರದ್ದು 120, ಇವನ್ಕಿಂತ ಎಷ್ಟದ 20 ಕಡಿಮೆ ಅದ ಅಂತಂದ್ರೆ 120ಕ್ಕೆ 20 ಅಂತಂದ್ರೆ ಎಷ್ಟು ಅಂತ ಮಾಡಬೇಕು. ಅಂತಂದ್ರೆ 120ಕ್ಕೆ 20, 100ಕ್ಕೆ ಎಷ್ಟು? ಈ ಸೊನ್ನೆ ಈ ಸೊನ್ನೆ ಹೋಯಿತು ಅಂತಂದ್ರೆ 200 ಡಿವೈಡೆಡ್ ಬೈ 12 ಅಂತಂದ್ರೆ 12 ಒಂದಲೇ 12, 12 ಆರಲೆ ಅಂತಂದ್ರೆ 16:2/3, 16:2/3. Option number ಎಲ್ಲಿದೆ ನೋಡಿರಿ, 16:2/3, option number B, option number B. ಇಲ್ಲ ನೀವು ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿಕೊಂಡು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆವಾಗಲೇ ಹೇಳಿದ್ದಲ್ಲ, ಆ ರೀತಿಯೂ ಮಾಡ್ಬೋದು. Okay, S, 11th one. ನೀಡಲಾದ 10 ಸಂಖ್ಯೆಗಳಲ್ಲಿ ಸರಾಸರಿಯನ್ನು ಕಂಡುಹಿಡಿಯುವಾಗ ಒಬ್ಬ ವಿದ್ಯಾರ್ಥಿ 46ರ ಬದಲಿಗೆ 64 ಎಂದು ತಪ್ಪಾಗಿ ಬರೆದನು. 64 ಬರಿಬೇಕಾಗಿ, ಸಾರಿ, 46ರ ಬದಲಿಗೆ 64 ತಪ್ಪು ಕೂಡ್ಸ್ಯಾನ. ಹಂಗಾದ್ರೆ ಮತ್ತು ಸರಾಸರಿ 50 ಕಂಡು ಬಂದೈತೆ. ಆದ್ರೆ ನೀಡಲಾದ ಸರಿಯಾದ ಸರಾಸರಿ ಎಷ್ಟು? ಅಲ್ಲಿ ತಪ್ಪು ಸಂಖ್ಯೆಯನ್ನು ಕೂಡ್ಸ್ಯಾನ, ಅದು ಬ್ಯಾಡ್ ನಮಗೆ, ಕರೆಕ್ಟಾಗಿ ಎಷ್ಟು ಬರುತ್ತೆ ಅಂತ ಕೇಳ್ಯಾರ. 46ದ ಇಲ್ಲಿ 64ದ ಎಷ್ಟದ ಹೆಚ್ಚು? 18 ಹೆಚ್ಚದ. ಎಷ್ಟು ಜನಕ್ಕೆ? 10 ಜನಕ್ಕೆ 18 ಹೆಚ್ಚದ ಅಂತಂದ್ರೆ 1.8 ಹೆಚ್ಚಾಯ್ತು. ಟೋಟಲ್ ಎಷ್ಟು ಅಂದಾರು? 50 ಅಂದಾರ. ಮೈನಸ್ ಹತ್ರ 1.8 ತೆಗೆದುಬಿಡ್ರಿ, ಎಷ್ಟು ಬಂತು? ಎಷ್ಟು ಬಂತು? 48.2, 48.2, ಆಪ್ಷನ್ ನಂಬರ್ ಎ ನೋಡಿರಿ. ಈ ರೀತಿ ಬರೋ ಚಾನ್ಸಸ್ ಅದಾವ, ಗೊತ್ತಿರಲಿ. ಸರಾಸರಿ ಮೇಲೆ ಇಂಪಾರ್ಟೆಂಟ್ ಆಗುತ್ತೆ, ಗೊತ್ತಿರಬೇಕು. ಓಕೆ, ಎಸ್, ನೆಕ್ಸ್ಟ್ ತ್ರಿಕೋನದ ಬದಿಗಳು 1/3, 1/3, ಆಮೇಲೆ 1/4, 1/4, ಅದೇ ರೀತಿ ಇನ್ನೊಂದು 1 ಡಿವೈಡೆಡ್ ಬೈ 5 ಅದ. ಹಾಗಾದರೆ ಪರಿಧಿಯು ಅಂತಂದ್ರೆ ಸುತ್ತಳತೆ ಅಂದ್ರೆ 94 ಸೆಂಟಿಮೀಟರ್ ಅದ. ಹಾಗಾದ್ರೆ ಅದ್ರಲ್ಲಿ ಚಿಕ್ಕದಾದಂಥ ಬಾಹು ಯಾವುದು ಅಂತ ಕೇಳಿ. ಇಲ್ಲಿ LCM ತೆಗೀರಿ, 3 4 5 ಎಷ್ಟು ಬರುತ್ತೆ? LCM 60 ಬಂತು. ಇವುಗಳಿಗೆ ಇಂಟು 60 ಮಾಡಿಬಿಡ್ರಿ. ಲಾಸ್ಟ್ ಕ್ಲಾಸ್ನಾಗ ಹೇಳಿದ್ದೆ ಇದೇ ಥರ. ಓಕೆ, ಇಂಟು 60, ಇದಕ್ಕೂ ಇಂಟು 60 ಮಾಡಿಬಿಡ್ರಿ. ಎಸ್, ಸಿಂಪ್ಲಿಫಿಕೇಷನ್ ಮಾಡ್ರಿ ಎಷ್ಟು ಬಂತು? ಇಲ್ಲಿ 3 ಅಂದರೆ ಇದು 20 ಬಂತು, ಇದು 15, ಆಮೇಲೆ ಇದು 5 ಅಂತಾರೆ 5 ಒಂದಲೇ 5 ಎರಡಲೆ, ಟೋಟಲ್ 12. ಇವು ಮೂರು ಟೋಟಲ್ ಎಷ್ಟಾಯ್ತು ನೋಡಿರಿ?
ಟೋಟಲ್ ಈ ಮೂರು ಕೂಡಿಸಿದ್ರೆ ಎಷ್ಟಾಯಿತು? 47 ಆಯಿತು, ಹೌದಾ? 47 ಆಯಿತು. ಅಂದ್ರೆ ಟೋಟಲ್ 47 ಅಂದ್ರನ ವ್ಯಾಲ್ಯೂ ಕೊಟ್ಟಾರ. ಎಷ್ಟು ಕೊಟ್ಟಾರ? 94 ಅಂತಂದ್ರೆ ಇಂಟು ಎಷ್ಟು ಮಾಡ್ಯಾರ? ಇಂಟು 2 ಮಾಡ್ಯಾರ, ಹೌದಾ? ಆಮೇಲೆ ಈ ಕಡೆ ನೋಡಿರಿ, ಇದರಲ್ಲಿ ಚಿಕ್ಕದಾದಂತಹ ವ್ಯಾಲ್ಯೂ ಯಾವುದು? 12 ಅದ, 15 ಅದ, 20. ಚಿಕ್ಕದಾದಂದ್ರೆ 12 ಅಂತಂದ್ರೆ 12 ಅಂದರೆ ಎಷ್ಟು ಅಂತ ಮಾಡಬೇಕು. 12ಕ್ಕೆ ಇಲ್ಲಿ ಇಂಟು 2 ಮಾಡಿರಿ, ಇಂಟು 2 ಮಾಡಿಬಿಡ್ರಿ. 12ರಲ್ಲೇ ಎಷ್ಟು? 24. ಅಂತಂದ್ರೆ ಅದರಲ್ಲಿರುವ ಅತ್ಯಂತ ಚಿಕ್ಕ ಬಾಹುವಿನ ಉದ್ದವೆಷ್ಟು? 24 ಸೆಂಟಿಮೀಟರ್, 24 ಸೆಂಟಿಮೀಟರ್. ಇದು ಕರೆಕ್ಟಾದ ಆನ್ಸರು. ಗೊತ್ತಿರಬೇಕು, ಈ ಥರ ಕ್ವಶನ್ಸು ಅರೈಸ್ ಆಗ್ತಾವೆ. ಕಳೆದ ಹೆಂಗೆ ಹೆಂಗೆ ಶಿಫ್ಟ್ ಕಳೀತಾವಲ್ಲ, ಈಸಿ ಇರ್ತಾವ, ಆದ್ರೆ ಗೊತ್ತಿರಬೇಕಷ್ಟೆ. ಓಕೆ, ಎಸ್, ಶಾರ್ಟ್ಕಟ್ಟರಿಗೆ ಮಾಡೋಕ್ಕೆ ಸ್ವಲ್ಪ ನೆನಪುಳಿತವೆ ಈ ಟೈಮ್ನಲ್ಲಿ, ಅದಕ್ಕೆ ಹೇಳೋದಷ್ಟೇ. ಓಕೆ, ಶಾಲೆಯಲ್ಲಿ 3:2 ಅನುಪಾತದಲ್ಲಿ ಹುಡುಗರು ಮತ್ತು ಹುಡುಗಿಯರು, ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಷ್ಟದ? 3:2 ಅಂತಂದ್ರೆ ಇವನ್ನ 100 ಮಾಡ್ಕೋಬೋದಾ? ನನಗೆ ಮುಂದೆ ಪರ್ಸೆಂಟೇಜ್ ಕೊಟ್ಟಾನಂದ್ರೆ ನಾನು 100 ಮಾಡ್ಕೋತೀನಿ ಅಷ್ಟೇ. 20% ಹುಡುಗರು ಮತ್ತು 25% ಹುಡುಗಿಯರು ವಿದ್ಯಾರ್ಥಿ ವೇತನವನ್ನು ಪಡೆದರೆ ಎಷ್ಟು ಜನ ವಿದ್ಯಾರ್ಥಿಗಳು ಪಡೆದಂಥ ಶೇಕಡಾವಾರು ಎಷ್ಟು ಅಂತ ಕೇಳ್ಯಾರ, ಪರ್ಸೆಂಟೇಜ್ ಒಳಗೆ ಕೇಳ್ಯಾರ. ಅಂತಂದ್ರೆ ಇದರಲ್ಲಿರುವಂತಹ ಪರ್ಸೆಂಟೇಜ್ ಕೊಟ್ಟಾರೆ. ಇದ್ರಾಗ ಎಷ್ಟು? ಗರ್ಲ್ಸ್ ಒಳಗೆ 25%, ಹೌದಾ? ಇಲ್ಲಿ 20%, ಇದರ 20% ಅಂದ್ರೆ 60 ಆಯಿತು, ಇದ್ರದ್ದು 25% ಅಂದ್ರೆ 50 ಆಯಿತು, ಹೌದಾ? 60 ಪ್ಲಸ್ 50 ಟೋಟಲ್ ಎಷ್ಟಾಯಿತು? 110 ಆಯಿತು. ಆದ್ರೆ ಟೋಟಲ್ ಇಲ್ಲಿ ಎಷ್ಟದ? 300 ಪ್ಲಸ್ 200 ಅಂತಂದ್ರೆ 500 ಆಯಿತು. ಈ 500ಆಗ ಅದನ್ನು ತೆಗೆದು ಬಿಡ್ರಿ, 110ನ್ನು. ಎಷ್ಟು ಬಂತು? 390 ಬಂತು. ಅಂದ್ರೆ ಈ 390 ಏನದ ಅವರು ಪಡೆದಾರ. ಎಷ್ಟರೊಳಗೆ? 500ಕ್ಕೆ 390 ಆದ್ರೆ ಪರ್ಸೆಂಟೇಜ್ ಕೇಳ್ಯಾರಂತಂದ್ರೆ ಇಂಟು 100 ಮಾಡಿಬಿಡ್ರಿ. ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಐದರಲ್ಲಿ ಹೊಡ್ರಿ, 5 7 35, 4 ಉಳಿತು, 5 8 40. ಅಂತಂದ್ರೆ ಟೋಟಲ್ಲು 78% ವಿದ್ಯಾರ್ಥಿಗಳು ಏನು ಪಡ್ದಾರ? ವಿದ್ಯಾರ್ಥಿ ವೇತನವನ್ನು ಪಡ್ದಾರ. ಆಪ್ಷನ್ ನಂಬರ್ ಎ ನೋಡ್ರಿ, ಆಪ್ಷನ್ ನಂಬರ್ ಎ. ಈ ಥರ ಕ್ವಶನ್ಸು ಗೊತ್ತಿರಬೇಕು, ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತಾ. ಓಕೆ, ಎಸ್, 14th ನೋಡ್ರಿ. 14th ಏನದ? ಎ ಮತ್ತು ಬಿನ ಪ್ರಸ್ತುತ ವಯಸ್ಸಿನ ಅನುಪಾತವು 3:5 ಆಗಿದೆ. ಅವರ ವಯಸ್ಸಿನ ಮೊತ್ತವು 80 ವರ್ಷಗಳು. 10 ವರ್ಷಗಳ ನಂತರ ಎ ಮತ್ತು ಬಿಗಳ ವಯಸ್ಸಿನ ನಡುವಿನ ಅನುಪಾತ ಎಷ್ಟು ಅಂತ ಕೇಳ್ಯಾರ. ಇಲ್ಲಿ ಎ ಮತ್ತು ಬಿ ಅಂತಾರಲ್ಲ, ಹೌದಾ? ಅವ್ರ ವಯಸ್ಸುಗಳು ಕೊಟ್ಟಾರ. ಏನೇನು ಕೊಟ್ಟಾರ?
3 ಆಮೇಲೆ 5, ಟೋಟಲ್ ಎಷ್ಟಾಯಿತು? 8 ಆಯಿತು. ಅಂದ್ರೆ 8 ಅಂದ್ರೆ 80 ಅಂತ ಕೊಟ್ಟಾರ ಆಲ್ರೆಡಿ. 8 80 ಅಂದ್ರೆ ಇಂಟು 10 ಮಾಡ್ಯಾರ. ಇವಕ್ಕೂ 10 10 ಇಂಟು ಮಾಡ್ಕೊಂಬಿಡ್ರಿ. ಅಂದರೆ ಇದು 30 ಆಯಿತು, ಆಮೇಲೆ ಇದು 50 ಆಯಿತು. ಅದಾದಮೇಲೆ 10 ವರ್ಷಗಳ ನಂತರ ಅಂದ್ರೆ 10 10 ವರ್ಷ ಕೂಡಿಸ್ರಿ ಇಬ್ಬರಿಗೆ, ಎಷ್ಟಾಯಿತು? ಇದು 40 ಆಯಿತು, ಇದು 60 ಆಯಿತು. ಅಂತಂದ್ರೆ 40 ಅನುಪಾತ 60. ಇದ್ರಾಗ ಐತೇನೋ? ಇಲ್ಲ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ಬೇಕು ನಾವು. 40 is to next page ತೊಗೋತೀನಿ. 40:60 ಅಂದಾಗ ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಎರಡು ಎರಡಲೆ ಎರಡು ಮೂರಲೆ, 2:3. 10 ವರ್ಷಗಳ ನಂತರ ಅವರಿಬ್ಬರ ಅನುಪಾತ ಎಷ್ಟಾಗುತ್ತೆ ರೀ? 2:3. ಈ ಟಾಪಿಕ್ ಅಂತೂ ಅಲ್ಲಿ ಕನ್ಸಿಡರ್ ಯಾವಾಗ ಬರ್ಬೋದು, ಅದಕ್ಕೆ ಗೊತ್ತಿರಲಿ ಅಷ್ಟೇ. ಈಸಿ ಅದ, ಅದೇನು ಏಜಸ್ ಮೇಲೆ ಕೇಳಿದ್ರು ಈಸಿ ಮಾಡ್ಬೋದು, ಏನು ಅಂಥದ್ದೆಂಥ ಪ್ರಾಬ್ಲಮ್ ಇಲ್ಲ. ಓಕೆ, ಎಷ್ಟು ಬಂತು? 2:3. ಎಸ್, ನೆಕ್ಸ್ಟ್ 15th ನೋಡಿರಿ. ಅಕ್ಕಿಯ ಬೆಲೆ 20% ಕಡಿಮೆಯಾದಾಗ ಗ್ರಾಹಕರು 12.55 kg ಹೆಚ್ಚು ಅಕ್ಕಿಯನ್ನು 800ಕ್ಕೆ ಖರೀದಿಸುತ್ತಾರೆ. ಅದರ ಪ್ರಕಾರ ಪ್ರತಿ kg ಅಕ್ಕಿಯ ಮೂಲ ಬೆಲೆ ಎಷ್ಟು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ ನೋಡಿರಿ. ಎಸ್, ನೋಡಿರಿ ಏನದ ಅಂತಂದ್ರೆ ಫಸ್ಟಿಗೆ 800 ರೂಪಾಯಿದು 20% ಅದೇ ರೀತಿ ನೋಡಿರಿ ಸ್ವಲ್ಪ. ಹಾಂ, ಎಸ್, 20 ರೂಪಾಯಿ ಅದ. ಅದೇ ರೀತಿ ನೆಕ್ಸ್ಟ್ ಅವುಗಳನ್ನು ಪಡೆದಂಥದ್ದು ಏನೈತಲ್ಲ ಕೆಳಗೆ ಬರಿಬೇಕು. ಅಂತಂದ್ರೆ ಈ 20% ಕಡಿಮೆ ಆದಾಗ ಉಳ್ದದ್ದೆಷ್ಟು? 80 ಉಳಿತಲ್ಲ, ಡಿವೈಡೆಡ್ ಬೈ ಬರಿಬೇಕು. ಅದನ್ನು ಯಾವ ರೀತಿ ಬರೆಯತ್ತೀನಿ ನೋಡಿರಿ. 800ಕ್ಕೆ 20% ಅದ ಮೇಲೆ ಬರ್ತೀನಿ. ಆ 20% ಆದಾಗ ಉಳಿದದ್ದೆಷ್ಟು? 80. ಅದನ್ನು ಎಷ್ಟಕ್ಕೆ ಪಡಿತಾರೆ? 12.5ಕ್ಕೆ ಪಡಿತಾರೆ. ಇದು ಬರೆಯೋ ಮೆಥಡ್. ಅಂದಾಗ ಈ ಪಾಯಿಂಟನ್ನು ನಾನು ತೆಗಿಬೇಕಂದ್ರೆ ಕೆಳಗಡೆ ಇರುವಂತಹ ಪಾಯಿಂಟ್ ತೆಗೆದ್ರೆ ಇದಕ್ಕೆ ಇಲ್ಲೊಂದು ಇಂಟು 10 ಆಗುತ್ತೆ. ಹೌದಾ? ಗೊತ್ತಾಯಿತು ಅಥವಾ ಗೊತ್ತಾಯ್ತಲ್ಲ? ಡೈರೆಕ್ಟ್ ಬರಿತೀನಿ ಈಗ. 125, ಇಲ್ಲೊಂದು 0 ಆಯಿತು. ಇನ್ನು ಸಿಂಪ್ಲಿಫಿಕೇಷನ್ ಮಾಡಬೇಕು. ಈ 0 ಈ 0 ಹೋಯಿತು, 8 1 8 10 ಆಯಿತು. ಆಮೇಲೆ 10 ಆಯಿತು. ನೆಕ್ಸ್ಟು 25ರಲ್ಲಿ ಹೊಡೀರಿ, 25 ಐದಲೇ 25 ಎಂಟಲೆ, 5 1 5 2, 8 ಎಷ್ಟು? 16. ಅಂತಂದ್ರೆ ಅದರ ಮೂಲ ಬೆಲೆ ಎಷ್ಟು ಹೇಳ್ರಿ? ಅಕ್ಕಿದು ಪ್ರತಿ ಕೆ ಜಿದು 16 ರೂಪಾಯಿ ಆಗಿತ್ತು ಅಂತ ನೋಡ್ರಿ. 16 rupees per kg ಮೊದಲಾಗಿತ್ತು. Very important ಆಗುತ್ತಾ, ಗೊತ್ತಿರಬೇಕು. Okay, yes, next 16th one, A is to B.
ಆಮೇಲೆ ಬಿ is to C ಅಂದರೆ ಎ ಬಿ ಸಿ ಮೂರು ಕೇಳ್ಯಾನ. ಎ ಬಿ ಸಿ ಕೇಳ್ಯಾರಲ್ಲ, ಎ ಬಿ ಎಷ್ಟದ? 3 4 ಅದ. ಆಮೇಲೆ ಇಲ್ಲಿ ಮುಂದೆ ಆಮೇಲೆ ಬರೀ ಸಿ ಮತ್ತು ಬಿ ಅಂತಂದಾಗ ಅವುಗಳನ್ನ ಉಲ್ಟಾ ಕೊಟ್ಟ ನಾವು ಅದನ್ನು ಕರೆಕ್ಷನ್ ಮಾಡಿ ಬರೀಬೇಕಾಗುತ್ತೆ. ಓಕೆ, ಬಿ ಮತ್ತು ಸಿದು ಎಷ್ಟದ? ಬಿ ಮತ್ತು ಸಿದು ಎಷ್ಟದ? 6 5. ಉಲ್ಟಾ ಕೊಟ್ಟಿರ್ತಾನೆ ಕೆಲವೊಂದು ಸಲ, ಅವುಗಳನ್ನ ನೀವು ಕರೆಕ್ಷನ್ ಮಾಡಬೇಕಷ್ಟೆ. ಇಲ್ಲಿ ಕರೆಕ್ಟ್ ಕೊಟ್ಟಾನ. ಎಸ್, ಮುಂದಿನ ಸಂಖ್ಯೆ ಗ್ಯಾಪ್ ಇತ್ತಂದ್ರೆ ಹಿಂದಿನ ಸಂಖ್ಯೆಯನ್ನು ಬರಿಬೇಕು, ಹಿಂದಿನ ಸಂಖ್ಯೆ ಗ್ಯಾಪ್ ಇತ್ತಂದ್ರೆ ಮುಂದಿನ ಬರಿಬೇಕು. ಹೌದಾ? ಈಗ ಸಿಂಪ್ಲಿಫಿಕೇಷನ್ ಮಾಡಿರಿ. ಏನದ? 6 3 18, 6 6 4 24, ಆಮೇಲೆ 4 5 20. ಅವ್ರು ಕೇಳಿದ್ದು ಯಾರ್ದು? ಎ ಮತ್ತು ಸಾರಿ ಸಿ ಮತ್ತು ಎದು ಕೇಳ್ಯಾರಲ್ಲ, ಸಿ ಮತ್ತು ಎ. ಸಿ ಎಷ್ಟದ? 20. ಅದೇ ರೀತಿ ಎ ಎಷ್ಟದ? 18. ಇವು ಒಂದ ಬಗ್ಗೆ ಹೋಗೋ 2 9 2 10 10:9. ನೀವು ಅವಸರದಾಗ ಎ ಇಷ್ಟು ಸಿ ಮಾಡ್ರೆ ನಿಮಗೆ ಆನ್ಸರ್ ಕೊಟ್ಟಿರ್ತಾನೆ, ಆದ್ರೆ ಕನ್ಫ್ಯೂಸ್ ಆಗಬಾರ್ದು. ಅವ್ನು ಏನು ಕೊಟ್ಟಿರ್ತಾನೆ ಕೊನೆವರೆಗೂ ಕ್ವಶನ್ ಲಕ್ಷ ಕೊಟ್ಟು ಹೋದ್ರಿ. ಸಿ is to A ಅಂದಾಗ 10:9, ಆಪ್ಷನ್ ನಂಬರ್ ಸಿ ನೋಡಿರಿ, ಆಪ್ಷನ್ ನಂಬರ್ ಸಿ. ಅನುಪಾತ ಕಂಪಲ್ಸರಿ ಅನುಪಾತ ಸಮಾನುಪಾತ ಮೇಲೆ ಇದ್ದೇ ಇರುತ್ತೆ ಕ್ವಶನ್. ಓಕೆ, 17th 20%, 10% ಮತ್ತು 5% ಸತತ ರಿಯಾಯಿತಿಗಳು ಒಂದೇ ರೀತಿಯ ಶೇಕಡ ಎಷ್ಟು ಅಂತಂದ್ರೆ ಇದರ ಅರ್ಥ 20%, 10%, 5% ಮೂರು ರಿಯಾಯಿತಿಗಳನ್ನ ಕೊಟ್ಟಾನೆ. ಈ ಮೂರೂ ಬದಲಿಗೆ ಯಾವುದನ್ನ ಒಂದೇ ರಿಯಾಯಿತಿ ಕೊಡ್ಬೋದು ಅಂತ ಕೇಳ್ಯಾನ. ಇದನ್ನು ನೀವು ಫಸ್ಟ್ ಇವನ್ನ ಎರಡು ತಗೋರಿ, ಆಮೇಲೆ ಇಲ್ಲಿ ಬಂದಂಥ ಉತ್ತರ ಇವನ್ನ ಎರಡು ಮಾಡ್ಬೇಕು. ಫಾರ್ಮುಲಾ ನಿಮಗೆ ಬರಿತೀನಿ, ನೀವು ಮಾಡಿ ಕಮೆಂಟ್ ಮಾಡಬೇಕು. ಎಲ್ಲಿ 100, ಇಲ್ಲಿ ಈ ಯಾವಾಗ ರಿಯಾಯಿತಿ ಅಂದಾಗ ಇಲ್ಲಿ ಮೈನಸ್ ಬರುತ್ತೆ, ಅದು ಗೊತ್ತಿರಬೇಕು. ಈ ಫಾರ್ಮುಲಾಗೆ ಹಾಕೊಂಡು ನೀವು ಕ್ಯಾಲ್ಕುಲೇಷನ್ ಮಾಡಿರಿ, ಕಂಪಲ್ಸರಿ ಆನ್ಸರನ್ನು ಕಮೆಂಟ್ ಮಾಡಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಆನ್ಸರ್ ಏನು ಬರುತ್ತಾ ನೀವು ಕಮೆಂಟ್ ಮಾಡಿರಿ. ಅದರ ಆನ್ಸರ್ನ ಬೇಕಾದ್ರೆ ನಿಮಗೆ ಹೇಳಿರ್ತೀನಿ. ಆಪ್ಷನ್ ನಂಬರ್ ಎ ಬರ್ಬೋದು, ಆಪ್ಷನ್ ನಂಬರ್ ಎ ಬರ್ಬೋದು. ಇದು ನಿಮ್ಮದು ಹೋಮ್ವರ್ಕು. ಎಲ್ಲ ನಾವೇ ಮಾಡ್ಕೊಂಡು ನೋಡ್ಕೋತ ಕೊಡ್ಬೇಡಿ, ಒಂದು ಟ್ರೈ ಮಾಡಿರಿ. ಯಾಕಂದರೆ ಎರಡೆರಡು ರಿಯಾಯಿತಿ ಮಾಡ್ತೀರಿ ನೀವು, ಒಂದೇ ಸ್ಟೆಪ್ನ ಬರುತ್ತೆ. ಈ ಮೂರು ಕೊಟ್ಟಾಗ ಈ ರೀತಿ ಮಾಡ್ಬೇಕಾಗತ್ತೆ. ಓಕೆ, ಎಸ್, ನೀವು ಮಾಡಬೇಕು. ನೆಕ್ಸ್ಟ್ 18th ನೋಡಿರಿ. ಸಮಾನ ಎತ್ತರದ ಎರಡು ಬಲ ವೃತ್ತಾಕಾರದ ಕೋನಗಳ ವ್ಯಾಸವು 3:4. ಭಾಳ ಈಸಿ ಇದೆ ಕ್ವಶನ್ ನೋಡಿದ್ರೆ ಏನಪ್ಪ ಏನು ಮಾಡ್ಬೇಕು, ಫಾರ್ಮುಲಾ ಏನು ಎತ್ತ ಅಂತೇಳಿ. ಪರಿಮಾಣ ಕಂಡುಹಿಡೀರಿ, ಅದ್ರ ಗಾತ್ರ ಕಂಡುಹಿಡಿಯೋಣ. ಗಾತ್ರ ಅಂದಾಗ ಎ ಕ್ಯೂ ಸ್ಕ್ವೇರ್ ಮಾಡ್ಬೇಕು, ಅದ್ರದ್ದು ಗಾತ್ರ ಹೈಟ್ 2 ಪಟ್ಟು. ಇದು 3 ಸ್ಕ್ವೇರ್ ಎಷ್ಟು? 9, 4ರದು 16, ಅಂದ್ರೆ 9:16. ಮುಗೀತು, ಆನ್ಸರ್ ಇಷ್ಟೇ, 9:16. ವೆರಿ ವೆರಿ ಇಂಪಾರ್ಟೆಂಟ, ಗೊತ್ತಿರಬೇಕು. ಎಸ್, ನೆಕ್ಸ್ಟ್ ಕ್ವಶನ್ ನೋಡಿರಿ, 19th one.
19th, ನಿಯಮಿತ ಬಹುಭುಜಾಕೃತಿಯ ಪ್ರತಿಯೊಂದು ಆಂತರಿಕ ಕೋನವು 150 ಡಿಗ್ರಿ ಆಗಿದ್ದರೆ ನಂತರ ಬದಿಯ ಸಂಖ್ಯೆ ಎಷ್ಟು? ಇಂಪಾರ್ಟೆಂಟ್ ಆಗುತ್ತಾ ನೋಡಿರಿ. ಇಲ್ಲೊಂದು ಫಾರ್ಮುಲಾ ಬರುತ್ತೆ. ಏನು? ಈ ರೀತಿ ಕೇಳಿದಾಗ n minus 2 into triangle ಅಂತಂದಾಗ into 180 divided by n ಅಂದಾಗ ಈಕ್ವಲ್ ಟು ಎಷ್ಟು ಕೊಟ್ಟಾರ? 150 ಕೇಳ್ಯಾರ. 150 ಕೊಟ್ಟಾರ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿ. ಈ 180 ಈ ಕಡೆ ಬಂದು ಡಿವೈಡೆಡ್ ಬೈ ಆಗುತ್ತೆ. ಈ ಸೊನ್ನೆ ಈ ಸೊನ್ನೆ ಹೋಯಿತು. ಮೂರಲೆ ಮೂರೈದಲೆ ಮೂರು ಆರಲೆ 18, ಹೌದಾ? ಈಗ ಏನೇನು ಉಳೀತು ನೋಡ್ರಿ. ಎನ್ 2 ಇಂಟು 6, ಈ ಎನ್ ಆ ಕಡೆ ಹೋದ್ರೆ 5n ಆಗತ್ತೆ. ಇಲ್ಲಿ 6n minus 12 equal to 5n, ಹೌದಾ? ಆಮೇಲೆ ಈ 5n ಈ ಕಡೆ ತೊಗೊಂಬಂದ್ರೆ ಮೈನಸ್ ಆಗುತ್ತೆ, ಈ 12 ಆ ಕಡೆ ಹೋದ್ರೆ ಪಾಸಿಟಿವ್ ಆಗುತ್ತೆ. ಅಂದರೆ 6n minus 5n equal to 12, ಒಂದು ಎನ್ ಉಳಿತು, n equal to 12. Answer, final answer ಎಷ್ಟು ಬಂತು? 12. ಇಲ್ಲಿ ಆಪ್ಷನ್ ಇಲ್ಲ ಅಂದರೆ ಮೇಲಿನ ಯಾವುದೂ ಅಲ್ಲ, ಮೇಲಿನ ಯಾವುದೂ ಅಲ್ಲ. ಓಕೆ, ಇದು ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ, ಗೊತ್ತಿರಬೇಕು. ಈ ಫಾರ್ಮುಲಾ ಒಂದು ಸ್ವಲ್ಪ ನೆನ್ಪಿಡಬೇಕು, ಬರೋ ಚಾನ್ಸಸ್ ಐತೆ ಅಂತ ಹೇಳ್ತೇನೆ ಅಷ್ಟೇ. Okay, yes, next 20 last one question ನೋಡಿರಿ. ಇದು ಕೂಡ ಪೈಪ್ ಆ್ಯಂಡ್ ಸಿಸ್ಟಮ್ ಮೇಲೆ, ಕೊಳವೆ ಮತ್ತು ತೊಟ್ಟಿಗಳ ಮೇಲೆ ಅದ. ಆಲ್ರೆಡಿ ಒಂದು ಕ್ವಶನ್ ಮಾಡಿದ್ದು, ಅದೇ ರೀತಿ ಕ್ವಶನ್ ಇದೊಂದು. ಓಕೆ, ನೆಕ್ಸ್ಟ್ ಏನದ ನೋಡ್ರಿ. ಎ ಹಾಗೂ ಬಿ ಅಂತ ಎರಡು ಕೊಳವೆ ಅದಾವ. ಒಂದು 24, ಒಂದು 32 ನಿಮಿಷದಾಗ ಅದ. ಒಂದು 32, ಸಾರಿ, ಒಂದನೇದು 24, ಇನ್ನೊಂದು 32. LCM ಎಷ್ಟಾಗತ್ತೆ ರೀ? 96. ಇವುಗಳದ್ದು ಪಾರ್ಟ್ಸು 4, 3. ಟೋಟಲ್ ಎಷ್ಟಾಯಿತು? ಟೋಟಲ್ ಬೇಕಾಗಿಲ್ಲ ನನಗೆ. 4 ಎಷ್ಟು ಅದು ಮುಗೀತು. ನೆಕ್ಸ್ಟ್, ಎರಡು ಪೈಪ್ಗಳು ಏಕಕಾಲಕ್ಕೆ ತೆರೆದರೆ ಎಷ್ಟು ನಿಮಿಷಗಳ ನಂತರ ವಾಯನ್ನು ಮುಚ್ಚಬೇಕು ಅಂತ ಕೇಳ್ಯಾರ ಕ್ವಶನ್ ಅವರು. ಇದರಿಂದ ಟ್ಯಾಂಕ್ 18 ನಿಮಿಷಗಳು ಸಂಪೂರ್ಣವಾಗಿ ತುಂಬುತ್ತದೆ. ಈಗ ವಾಯನ್ನು ಕೇಳ್ಯಾರಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್, ಗೊತ್ತಿರಲಿ. ಈ ಥರ ಒಂದು ಸ್ವಲ್ಪ ಚೇಂಜಸ್ ಮಾಡಿರ್ತಾರೆ ಕ್ವಶನ್. ಆ ಕ್ವಶನ್ ಈ ಕ್ವಶನ್ ಸ್ವಲ್ಪ ಡಿಫ್ರೆಂಟ್. ಅಂತಂದ್ರೆ ವಾಯ್ ಕೊಳವೆಯನ್ನು ಮುಚ್ಚಬೇಕಾಗಿತ್ತಂದ್ರೆ ಈ 18 ನಿಮಿಷ ಯಾರು ಕೆಲಸ ಮಾಡ್ಯಾರ? ಎ ಕೆಲಸ ಮಾಡ್ಯಾರ. ಅಂತಂದ್ರೆ ಏದು ಎಷ್ಟದ? 4. ಅಂದ್ರೆ 4 ಇಂಟು 18 ಎಷ್ಟಾಯಿತು? 72. ಈ 96 72 ಇವ ಮಾಡ್ಯಾನ. ಯಾರು? ಎ. ಈ 96ರಲ್ಲಿ 72 ತೆಗೆದ್ಬಿಡ್ರಿ, ಎಷ್ಟು ಉಳೀತು? 24 ಉಳೀತು. ಈ 24 ಯಾರು? ಇವ ಮಾಡಿರ್ಬೇಕಲ್ಲ ಬಿನ, ಹೌದಾ? ಬಿ ಪಾರ್ಟ್ಸ್ ಎಷ್ಟದ? 3. ಅದರಿಂದ ಡಿವೈಡ್ ಮಾಡ್ಕೊಂಬಿಡ್ರಿ. 24 ಡಿವೈಡೆಡ್ ಬೈ 3 ಅಂತಂದಾಗ ಮೂರು ಎಷ್ಟರಲ್ಲೇ? ಮೂರು ಎಂಟ್ಲೆ ಅಂತಂದ್ರೆ 8 ನಿಮಿಷಗಳ. ನೋಡಿ, ಎಷ್ಟು ನಿಮಿಷಗಳ ನಂತರ? 8 ನಿಮಿಷಗಳ ನಂತರ.
8 ನಿಮಿಷಗಳ ನಂತರ ಆ ವಾ ಎಂಬ ಕೊಳವೆಯನ್ನು ಮುಚ್ಚಲಾಗಿದೆ. ಯಾವುದು? ವಾ ಎಂಬ ಕೊಳವೆಯನ್ನು ಮುಚ್ಚಲಾಗಿದೆ. ಈ ರೀತಿ ಕ್ವಶನು ಬರೋ ಚಾನ್ಸಸ್ ಅದಾವ, ಗೊತ್ತಿರಲಿ. ಟೈಮ್ ಆ್ಯಂಡ್ ವರ್ಕ್ ಅಂದರೆ ಬರೀ ಅದ್ರ ಮೇಲೆ ಅಲ್ಲ, ಇದು ಮಿಕ್ಸ್ ಆಗಿರೋದನ್ನು ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ. ಓಕೆ, ಎರಡು ಮಿಕ್ಸ್ ಮಾಡಿ ಹೇಳ್ತೀನಿ, ಇದು ಗೊತ್ತಿರಬೇಕು. ಓಕೆ, ಈ ರೀತಿ 20 ಕ್ವಶನ್ಗಳನ್ನು ಪಾರ್ಟ್ 7ನಲ್ಲಿ ತೊಗೊಂಬಂದೀನಿ. ಅದೇ ನೆಕ್ಸ್ಟ್ ಮತ್ತು ಅದೇ ರೀತಿ ಪಾರ್ಟ್ 1ರಿಂದ ಪಾರ್ಟ್ 1 ಟು ಪಾರ್ಟ್ 7 ಎಲ್ಲ ನೋಡಿರಿ. ಯಾರ್ಯಾರು ಪಾರ್ಟ್ ಈಗ ನೆಕ್ಸ್ಟ್ ಎಕ್ಸಾಮ್ಸ್ ಅದಾವ ಎಲ್ಲ ನೋಡ್ಕೊರಿ. ಟೈಮ್ ಇತ್ತಂದ್ರೆ ಭಾಳ ಒಂದು ಸ್ವಲ್ಪ ಯೂಸ್ ಆಗಿ ಎಲ್ಲರಿಗೂ ಯೂಸ್ ಆಗೈತಿ. ಸೊ ಅದಕ್ಕೋಸ್ಕರ ಎಲ್ಲರೂ ಒಂದು ಸಲ ನೋಡ್ಕೊರಿ. ನೆಕ್ಸ್ಟ್ ಪಾರ್ಟನ್ನು ಮತ್ತೆ ತರ್ತೀನಿ. ಓಕೆ, ಬೈ. ಎಲ್ಲರೂ ಆಲ್ the best. ಎಕ್ಸಾಮನ್ನು ಚಲೋ ಮಾಡಿರಿ. ಮುಗಿದ ನಂತರ ಆಲ್ಮೋಸ್ಟ್ ಎಲ್ಲರೂ ಮೆಸೇಜ್ ಹಾಕತ್ತೀರಿ, ಕಾಲ್ ಮಾಡತ್ತೀರಿ. ಅದೇ ರೀತಿ ನಿಮ್ದು ಎಕ್ಸಾಮ್ ಮುಗಿದ ನಂತರ ಎಲ್ಲರೂ ಮಾಡಿರಿ. Okay, all the best, bye.